ಓಕೆ, ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಆ, ವರದಿಯಾಗಿರುತ್ತದೆ. ಇದರಲ್ಲಿ ಗಣಪತಿ ಚೌಕಲ್ಲಿರುವಂಥ ಆ, ಒಂದು ಗಣೇಶ ಆ, ಗಣೇಶ ಮೂರ್ತಿ ಇದೆ. ಅದರ ಸುತ್ತಮುತ್ತಲು ಒಂದು ಆ, ಗ್ಲಾಸನ್ನು ಅಳವಡಿಸಿರ್ತಾರೆ. ಆ ಗ್ಲಾಸದ ಮೇಲೆ ಯಾರು ಕಿಡಿಗೇಡಿಗಳು, ದುಷ್ಕರ್ಮಿಗಳು ಕಲ್ಲು ಒಗೆದು ಅದನ್ನು ಹಾನಿ ಉಂಟು ಮಾಡಿದ್ದ ಒಂದು ಇನ್ಸಿಡೆಂಟ್ ಎರಡು ತಾರೀಕು ಎರಡು ಅಕ್ಟೋಬರ್ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಿಗ್ಗೆ ಆ, ಮ್- ಆ, ಮಾರನೇ ದಿನ ಬೆಳಿಗ್ಗೆ ಐದು ಗಂಟೆ ಮಧ್ಯಾವಧಿಯಲ್ಲಿ ಮಧ್ಯಾವಧಿಯಲ್ಲಿ ಯಾರೊಬ್ಬ ಅದನ್ನು ಕಲ್ಲು ಬಿಸಾಕಿ ಆ, ನಷ್ಟ ಮಾಡಿದ್ದಾನೆ. ಮತ್ತು ಒಂದು ಜಾತಿ ಜಾತಿಗಳ ಮತ್ತು ಧರ್ಮಗಳ ನಡುವೆ ಕೋಮು ಗಲಭೆ ಉದ್ದೇಶವ ಉದ್ದೇ ಉದ್ದೇಶಿಸುವ ಒಂದು ದೃಷ್ಟಿಯಿಂದ ಈ ಕೃತ್ಯ ನಡೆಸಿದ್ದಾನೆ ಅಂತ ಒಂದು ಕಂಪ್ಲೇಂಟ್ ನಮ್ಮಲ್ಲಿ ಬಂದು ಉಮೇಶ್ ವಂದಲ್ ಅವರು ಕೊಟ್ಟಿರ್ತಾರೆ. ಅವ್ರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಆ, ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು Damage to Public Property Act ಮತ್ತು B N S one ninety two one ninety six one ninety six two ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಈ ಪ್ರಕರಣ ದಾಖಲಾದ ನಂತರ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಆ, ಗಾಂಧಿ ಚೌಕ್ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರದೀಪ್ ತಳಕೇರಿ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಮತ್ತು ಸುತ್ತಮುತ್ತಲಿನ ಎಲ್ಲ ಸಿ ಸಿ ಟಿ ವಿ ಎಲ್ಲ ಚೆಕ್ ಮಾಡಿ ಯಾವ ರೀತಿ ಘಟನೆ ನಡೆದಿದೆ ಅದನ್ನು ಖಚಿತಪಡಿಸಿ ಆ, ಈ ಕೃತ್ಯದಲ್ಲಿ ಇನ್ವಾಲ್ವ್ ಆಗಿರುವ ಇಬ್ಬರನ್ನು ಈಗಾಗಲೇ ನಾವು ವಶಕ್ಕೆ ಪಡೆದಿದ್ದೀವಿ. ಇಬ್ಬರು, ಒಬ್ಬ ಸುಹೇಲ್ ಜಮಾದಾರ್ ಮತ್ತು ಇನ್ನೊಬ್ಬ ಜುಬೇರ್. ಟ್ವೆಂಟೀಸ್, ಅರ್ಲಿ ಟ್ವೆಂಟೀಸಲ್ಲಿ ಇವರದು ವಯಸ್ಸಿದೆ. ಆ, ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ ಮತ್ತು ಇವರಿಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಈಗ ಆ, ಮಾನ್ಯ ನ್ಯಾಯಾಲಯದ ಮುಂದೆ ಆ, ಹಾಜರುಪಡಿಸಲಾಗುವುದು. ಆ, ಇವರಿಗೆ ವಿಚಾರಣೆ ಆ, ನಡೆಸಲಾಗ್ತಾ ಇದೆ. ಆ, ಮ್, ಮೇಲ್ನೋಟಕ್ಕೆ ಇಲ್ಲಿವರೆಗೂ ಗೊತ್ತಿರುವ ಹಾಗೆ ಆ, ಇವರು ಕುಡಿದ ಅಮಲಿನಲ್ಲಿ ಈ ಕ- ಕಳೆದ ರಾತ್ರಿ ಎರಡನೇ ತಾರೀಕು ರಾತ್ರಿ ಕೃತ್ಯವನ್ನು ಎಸಗಿರ್ತಾರೆ. ಇನ್ನೂ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ.
ಸರ್, ವಿಚಾರಣೆ ಸಂದರ್ಭದಲ್ಲಿ ಏನಂತ ಸರ್, ಏನು ಉದ್ದೇಶ ಇತ್ತ ಅವರು?
ನೋ, ಅದೇ ನಾನು ಹೇಳಿದ ಹಾಗೆ ಸದ್ಯಕ್ಕೆ ಆ, ನಾವು ಏನು ವಿಚಾರಣೆ ಮಾಡಿದ್ದೀವಿ, ಅವ್ರದ್ದು ಏನು ನಡವಳಿಕೆ, ಅವ್ರದ್ದು ಮೂವ್ಮೆಂಟ್. ಇಬ್ಬರು ಆಟೋ ಓಡಿಸ್ತಾರೆ, ಆಟೋ ಡ್ರೈವರ್ ಅವರು. ಸೊ ಅದೇ ಆ ರಾತ್ರಿ ಸಹ ಆ, ಆಟೋನ ತೊಗೊಂಡು ಬಂದು ಆ ರೀತಿ ಆ ಜಾಗದಲ್ಲಿ ಬಂದಿರ್ತಾರೆ. ಅಲ್ಲಿ ಒಂದು ರೈಸ್ ಅಂಗಡಿ ಇದೆ. ರೈಸ್ ಅಂಗಡಿಯಲ್ಲಿ ಬಂದು ರಾತ್ರಿ ಊಟ ಮಾಡೋ ಉದ್ದೇಶದಿಂದ ಬಂದಿರ್ತಾರೆ. ಆವಾಗ ಕುಡಿದಿರ್ತಾರೆ. ಆ, ಕುಡಿದ ಅಮ್ಮಿ ಆ ಮತ್ತಿನಲ್ಲಿ ಈ ಮೇಲ್ನೋಟಕ್ಕೆ ಮಾಡಿರೋದು ಕಂಡು ಬಂದಿದೆ. ಇನ್ನೂ ಹೆಚ್ಚಿನ ತನಿಖೆ, ಅವರು ಯಾವ ರೀತಿ ಮ- ಬಂದಿದ್ರು, ಎಲ್ಲಿ ಏನೋ ಬೇರೆ ಉದ್- ಉದ್ದೇಶ ಇದೆಯಾ, ಅದರ ಬಗ್ಗೆ ಸಹ ಆ, ನಾವು ತನಿಖೆ ನಡೆಸ್ತಾ ಇದ್ದೀವಿ.
ಸರ್, ಇವ್ರ ಬ್ಯಾಕ್ಗ್ರೌಂಡ್ ಏನು, ಹಿಂದೆ ಏನಾದರೂ?
ಈಗ ಕ್ರಿಮಿನಲ್ ಕೇಸಸ್ ಆಸ್ ಸಚ್ ಸುಹೇಲ್ ಮೇಲೆ ಇಲ್ಲ. ಆ, ಜುಬೇರ್ ಮೇಲೆ ಒಂದು ಇದಕ್ಕಿಂತ ಮುಂಚೆ ಒಂದು ಕಳ್ಳತನ ಕೇಸ್ ದಾಖಲು ಮಾಡಿದ್ದೀವಿ. ಇಪ್ಪತ್ತಿಪ್ಪತ್ತರಲ್ಲಿ ಒಂದು ಕ- ಕಳ್ಳತನ ಕೇಸ್ ಆಗಿರುತ್ತದೆ. ಆ, ಅದು ಬಿಟ್ಟು ಬೇರೆ ಇವರ ಮೇಲೆ ಯಾವುದು ಕ್ರಿಮಿನಲ್ ಕೇಸ್ ಇಲ್ಲ. ಪ್ಲಸ್ ಸದ್ಯಕ್ಕೆ ಯಾವುದು ಬಾಡಿಗೆಯಲ್ಲಿ ಆಟೋ ತಗೊಂಡು, ಯಾರೊಬ್ಬ ಓನರ್ ಕಡೆಯಿಂದ ಆಟೋ ತಗೊಂಡು ದಿನಕ್ಕೇನೋ ಇನ್ನೂರ ಐವತ್ತು ಅಷ್ಟೇ ಆ, ಅವನಿಗೆ ಸಿಗತ್ತೆ ಆ, ಸುಹೇಲ್ಗೆ. ಅವನು ಓನರ್ಗೆ ಇನ್ನೂರ ಐವತ್ತು ಇನ್ನೂರೈವತ್ತು ಕೊಡ್ತಾನೆ. ಆ ಅದನ್ನು ಆ ಓನರ್ ಬೇರೆ ಇದ್ದಾರೆ, ಅವ್ರದ್ದು ಆಟೋ ಓಡಿಸುವಂಥ ಇವನು ಸದ್ಯಕ್ಕೆ ಕೆಲಸ ಮಾಡ್ತಾ ಇದ್ದಾನೆ.
ಆಟೋ ಏನಾದರೂ
ಅದೆಲ್ಲ ಮಾಡ್ತೀವಿ, ವಿಚಾರಣೆಯಲ್ಲಿ ಮಾಡ್ತೀವಿ. ನೋಡಿ, ಈಗಾಗಲೇ
ಶಾಂತಿ ಸಭೆ ಏನಾದ್ರು ಮಾಡ್ತೀರಾ?
ಅಂದರೆ.
ಇದರಲ್ಲಿ ನೋಡಿ, ಈಗಾಗಲೇ ನಾವು ಗಣೇಶ್ ಮಂಡಳಿ ಅವ್ರ ಜೊತೆ ಸಹ ಮಾತಾಡಿದ್ದೀವಿ, ಯಾವ ರೀತಿ ಆಗಿದೆ ಘಟನೆ ಅದ್ರ ಬಗ್ಗೆ ಸಹ ಸಾರ್ವಜನಿಕರಲ್ಲಿ ಸಹ ಚರ್ಚೆ ಮಾಡಲಾಗಿದೆ. ಇದರಲ್ಲಿ ನಾವು ಬಹಳ ಕ್ಷಿಪ್ರಗತಿಯಲ್ಲಿ ಇಮಿಡಿಯೇಟ್ ಆಗಿ ಒಂದು ತಂಡ ರಚನೆ ಮಾಡಿ ಈ ಪ್ರಕರಣವನ್ನು ಭೇದಿಸಿದ್ದೀವಿ. ಮತ್ತು ಯಾರು ಇಬ್ಬರು ಜನ ಇದ್ದಾರೆ ಇನ್ವಾಲ್ವ್ ಆದವರು, ಇಬ್ಬರಿಗೆ ಸಹ ಈಗಾಗಲೇ ದಸ್ತಗಿರಿ ಮಾಡಲಾಗಿದೆ. ಮತ್ತು ನಾನು ಈಗಾಗಲೇ ಹೇಳಿದ ಹಾಗೆ ಹೆಚ್ಚಿನ ತನಿಖೆ ಸಹ ಇದರಲ್ಲಿ ನಾವು ನಡೆಸ್ತೀವಿ. ಇನ್ನು ಕೂಲಂಕುಷವಾಗಿ ಇದನ್ನು ಪೂರ್ವ ಎಲ್ಲ ಆಯಾಮಗಳಿಂದ ಇದನ್ನು ಪರಿಶೀಲಿಸ್ತೀವಿ. Thank you.